ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು welcome to Kanasu YouTube channel. ಇವತ್ತಿನ ವಿಡಿಯೋ ಕಾಲರ್ ನೆಕ್ ಬ್ಲೌಸ್ ಸ್ಟಿಚ್ಚಿಂಗ್ದು ಆಗಿರುತ್ತೆ. ಈಗಾಗಲೇ ನಾನು ಪ್ರಿನ್ಸಸ್ ಕಟ್ನ ಹೇಗೆ ಮಾಡಬೇಕು, ಹಾಗೆ ಕಾಲರ್ ನೆಕ್ ಬ್ಲೌಸ್ನ ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋಸ್ನ ಒಮ್ಮೆ ಚೆಕ್ ಮಾಡಿ. ಇವಾಗ ನಾನು ಅದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸ್ಟಿಚ್ ಮಾಡುವಾಗ ನೋಡಿ, ಎಲ್ಲೂ ಸುಕ್ಕಾಗದೆ ಇರೋ ಹಾಗೆ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆ ಡಬಲ್ ಸ್ಟಿಚ್ ಮಾಡ್ಕೊಳ್ಳಿ. ಸಿಂಗಲ್ ಸ್ಟಿಚ್ ಹಾಕೋದ್ರಿಂದ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗೆ ಇವಾಗ ಹುಕ್ ಪಟ್ಟಿ ಗಾಜು ಪಟ್ಟಿಗೋಸ್ಕರ ನಾನು ಮಿಡ್ಲಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಕ್ ಸೈಡಲ್ಲಿ ನಾನು ಕಾಲರ್ ನೆಕ್ ಬ್ಲೌಸ್ನ ಹೇಗೆ ಕಟ್ ಮಾಡೋದು, ಕ್ಯಾನ್ವಾಸ್ನ ಹೇಗೆ ಕಟ್ ಮಾಡೋದು ಅದನ್ನೆಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ. ಕಾಲರ್ ನೆಕ್ ಬ್ಲೌಸ್ ಕಟ್ಟಿಂಗಲ್ಲಿ ಹೇಳಿದ್ದೀನಿ, ಅದನ್ನೊಮ್ಮೆ ನೋಡಿ, ಆಗ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಕ್ಯಾನ್ವಾಸ್ನ ನೀವು ಪಿನ್ ಹಾಕಿ ಕೂಡ ಸ್ಟಿಚ್ ಮಾಡ್ಕೋಬೋದು. ನಾನು ಐರನ್ ಮಾಡ್ಕೋತೀನಿ. ಐರನ್ ಮಾಡಿಕೊಂಡ್ರೆ ಎಲ್ಲೂ ಅದು ಮುದ್ದೆ ಆಗಲ್ಲ, ನೀಟಾಗಿ ಕೂರುತ್ತೆ. ಸ್ಟಿಚ್ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಐರನ್ ಮಾಡ್ಕೋತೀನಿ. ನಿಮಗೆ ಯಾವುದು ಕಂಫರ್ಟೇಬಲ್ ಅಂತ ಅನಿಸುತ್ತೋ ನೀವು ಹಾಗೆ ಮಾಡ್ಕೋಬೋದು, ಸರಿನಾ? ಇಲ್ಲೂ ಕೂಡ ಡಬಲ್ ಸ್ಟಿಚ್ ಹಾಕಿ ಡಬಲ್ ಸ್ಟಿಚ್ ಹಾಕಿ ಮಿಡ್ಲಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟು ಅದನ್ನು ಉಲ್ಟಾ ಮಾಡಿ ಸ್ಟಿಚ್ ಮಾಡ್ಕೋಬೇಕು, ಸರಿನಾ? ಈಗ ಯಾವುದೇ ಒಂದು ವಿಡಿಯೋ ನೋಡುವಾಗ ಅದನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಿಮಗೆ ಅದರಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ನಾವು ಒಂದೇ ವಿಷಯದ ವಿಡಿಯೋ, ಈಗ ಬ್ಲೌಸ್ ಕಟ್ಟಿಂಗ್ ಅಥವಾ ಸ್ಟಿಚಿಂಗ್ ಸ್ಕಿಪ್ ಮಾಡಿ ನೋಡೋದ್ರಿಂದ ಅದು ನಮಗೆ ಕರೆಕ್ಟಾಗಿ ಅರ್ಥ ಆಗೋದಿಲ್ಲ. ಹಾಗೆ ಒಂದು ವಿಡಿಯೋ ಅರ್ಧ ನೋಡಿ ಇನ್ನೊಂದು ವಿಡಿಯೋ ಇನ್ಯಾವುದೋ ವಿಡಿಯೋನ ಅರ್ಧ ನೋಡೋದ್ರಿಂದ ಅದರಿಂದನೂ ನಮಗೆ ಇನ್ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ವಿಡಿಯೋ ನೋಡೋದಿದ್ದರೂ ಕೂಡ ಕಂಪ್ಲೀಟಾಗಿ ನೋಡೋದ್ರಿಂದ ನಮಗೊಂದು ಕ್ಲಾರಿಟಿ ಸಿಗುತ್ತೆ.
ಇವಾಗ ನಾನು ಟರ್ನ್ ಮಾಡಿಕೊಂಡು ಸ್ಟಿಚ್ ಹಾಕೋತಾ ಇದ್ದೀನಿ. ಹಾಗೆ ವೇಸ್ಟ್ ಬಟ್ಟೆ ಏನಿರುತ್ತಲ್ವ ಅದನ್ನು ಕಟ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಕ್ ಸೈಡಲ್ಲಿ ಟಕ್ಸ್ ಹಾಕಿ ಅರ್ಧ ಇಂಚ್, ಅರ್ಧ ಆ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚ್ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನು readymade piping, golden colour readymade ಪೈಪಿಂಗನ್ನು ತಗೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇವಾಗ ನಮಗೆ ಚಿಕ್ಕದಾಗಿ ಪೈಪಿಂಗ್ ಮಾಡೋಕ್ಕೆ ಬರಲ್ಲ ಅಂಥವರು ಈ ಥರ ಮಾಡ್ಬೋದು. ಕಾಲರ್ ನೆಕ್ ಬ್ಲೌಸಿಗೆ ಈ ಥರ ಡಿಸೈನ್ಸ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದೇ ಥರ ತುಂಬ ಟೈಪ್ ಆಫ್ ಡಿಸೈನ್ಸ್ ಇದೆ. ನಿಮಗೆ ಯಾವುದೇ ಕಂಫರ್ಟ್ ಅನಿಸಿದ್ರೂ ಅದನ್ನು ಮಾಡ್ಕೋಬೋದು. ನಾರ್ಮಲ್ಲಾಗಿ ತುಂಬ ಈಸಿಯಾಗಿ ಮಾಡ್ಕೋಬೋದು ಅಂದರೆ ಈ ಡಿಸೈನ್ನ ಮಾಡ್ಕೋಬೋದು. ಇವಾಗ ಪೈಪಿಂಗ್ ಹಾಕಿ ಆಯ್ತಲ್ವ, ಇದಕ್ಕೆ ನಾನು ತುಂಬ ಸಿಂಪಲ್ ಆಗಿರೋ ಒಂದು ಲೇಸ್ ಡಿಸೈನ್ ಮಾಡ್ತಾಯಿದ್ದೀನಿ. ಇದು ಬ್ಲೌಸ್ ಪೀಸ್ ಕೂಡ ತುಂಬ ಸಿಂಪಲ್ ಆಗಿದೆ. ಕಾಟನ್ ಬ್ಲೌಸ್ ಇದು, ಕಾಟನ್ ಸ್ಯಾರಿ ಕೂಡ. ಅದಕ್ಕೋಸ್ಕರ ನಾನು ಇದ್ರ ಮೇಲೆ ಯಾವುದೇ ಡಿಸೈನ್ ಇಲ್ಲ ಅಲ್ಲ, ಅದಕ್ಕೆ ಸಿಂಪಲ್ ಲೇಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಸಿಂಪಲ್ಲಾಗಿ ಒಂದು ಡಿಸೈನ್ ಥರ ಮಾಡಿ ಲೇಸ್ ಹಚ್ತಾ ಇದ್ದೀನಿ. ಕ್ಯಾನ್ವಾಸ್ ಇರುತ್ತಲ್ವ, ಅದ್ರ ಮೇಲ್ಗಡೆನೆ ಮಾಡಿದರೆ ಕರೆಕ್ಟಾಗಿರುತ್ತೆ. ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇಷ್ಟೇ ಇರೋದು ಮಾಡೋದಕ್ಕೆ ಬ್ಯಾಕ್ ಸೈಡ್ ಡಿಸೈನಲ್ಲಿ. ಹಾಗೆ ಇವಾಗ ನಾನು ಕಾಲರ್ಗೆ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಕಾಲು ಇಂಚ್ ಬಿಡ್ತು, ಹಾಗೆ ಎಂಟು ಇಂಚ್ ಇಟ್ಕೊಂಡು ಸೈಡಲ್ಲಿ ಒಂಚೂರು ಕ್ರಾಸಲ್ಲಿ ಕಟ್ ಮಾಡ್ಕೊಳ್ಳಿ ಅಷ್ಟೇ. ಹಾಗೆ ಕ್ಯಾನ್ವಾಸನ್ನು ಐರನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇನ್ನೊಂದು ಲೈನಿಂಗ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಒಂದು ಸೈಡ್ ಫೋಲ್ಡ್ ಮಾಡಿ ಇನ್ನೊಂದು ಸೈಡ್ ಓಪನ್ ಇಡಿ. ಅದು ಫಸ್ಟ್ ಅಟ್ಯಾಚ್ ಮಾಡೋಕ್ಕೆ ಬೇಕಲ್ವ, ಹಾಗೆ ಮಿಡ್ಲಲ್ಲಿ ಒಂದು ನಾಚ್ ಹಾಕ್ಕೊಳ್ಳಿ. ಈಗ ನಾನು ಶೋಲ್ಡರ್ನ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಲೈನಿಂಗ್ ಸೈಡ್ ಇರುತ್ತಲ್ವ, ಆ ಸೈಡು ಒಂದು ಸೈಡ್ ಸ್ಟಿಚ್ ಮಾಡ್ಕೊಳ್ಳಿ. ಈಗ ನಾವು ತೋಳಲ್ಲೇ ಹೇಗೆ ಮಿಡ್ಲಿಂದ ಅಟ್ಯಾಚ್ ಮಾಡ್ತೀವೋ ಹಾಗೆ ಕಾಲರ್ನು ಕೂಡ ಮಿಡ್ಲಲ್ಲಿ ನಾವು ಒಂದು ನಾಚ್ ಹಾಕ್ಕೊಂಡಿರ್ತೀವಲ್ವ, ಅಲ್ಲಿಂದ ಸ್ಟಾರ್ಟ್ ಮಾಡಿ ಒಂದು ಸೈಡು ಫಿನಿಶ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಸೈಡ್ ಕೂಡ ಫಿನಿಶ್ ಮಾಡಿಕೊಂಡು ರಫಾಗಿ ಮತ್ತೆ ಮೇಲಿಂದ ಫುಲ್ ಕಾಲರ್ಗೆ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಕಾಲರ್ ಅಟ್ಯಾಚ್ ಮುಗಿಯುತ್ತೆ. ಕಾಲರ್ ನೆಕ್ ಬ್ಲೌಸ್ ಹೊಲಿಯೋದು ತುಂಬ ಕಷ್ಟ ಅಂದ್ಕೊಳ್ಳೋರಿಗೆ ತುಂಬ ಈಸಿಯಾಗಿ ಹೇಳ್ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇಷ್ಟೇ ಇರೋದು ಕಾಲರ್ ನೆಕ್ ಬ್ಲೌಸು. ಹಾಗೆ ತೋಳು ಕೂಡ ಮಿಡ್ಲಿಂದ ಇಟ್ಕೊಂಡು ನೀಟಾಗಿ ಎಲ್ಲೂ ಮುದ್ದೆ ಆಗದೆ ಇರೋ ಥರ ಸ್ಟಿಚ್ ಹಾಕ್ಕೊಂಡು ಕಂಪ್ಲೀಟಾಗಿ ಮಾಡ್ಕೊಳ್ಳಿ. ಹಾಗೆ ತೋಳಿಗೆ ಡಬಲ್ ಸ್ಟಿಚ್ ಹಾಕಿ. ಯಾವುದೇ ಬ್ಲೌಸ್ ಹೊಲಿಯುವಾಗ ತೋಳಿಗೆ ಡಬಲ್ ಸ್ಟಿಚ್ ಹಾಕೋದನ್ನು ಮರಿಬೇಡಿ. ನೀಟಾಗಿ ನೋಡಿಕೊಂಡು ಹಾಕಿ, ಇಲ್ಲ ಅಂದರೆ ಅದು ಮುದ್ದೆ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ಫಿಟ್ಟಿಂಗ್ ಲೈನ್, ಫಿಟ್ಟಿಂಗ್ ಮಾರ್ಜಿನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಬಿಡಿ. ಮುಗೀತು. ಇಷ್ಟೇ ಇರೋದು ಕಾಲರ್ ನೆಕ್ ಬ್ಲೌಸ್ನ ಹೊಲಿಯೋದಕ್ಕೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಕಾಲರ್ ಅಂತ. ಪ್ರಿನ್ಸೆಸ್ ಕಟ್ ಬ್ಲೌಸು ಬ್ಯಾಕ್ ಸೈಡಲ್ಲಿ ಹೀಗೆ ಬರುತ್ತೆ. Thank you for watching. Bye.